ಹಾಯ್, ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಮಲ್ಪೆ ಕಡಲ ತೀರ ಮತ್ತು ಮರವಂತೆ ಕಡಲ ತೀರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಫಸ್ಟ್ ಮಲ್ಪೆ ಕಡಲ ತೀರ. ಸುಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಉಡುಪಿಯಿಂದ ಕೇವಲ 6 ಕಿಲೋಮೀಟರ್ ದೂರದಲ್ಲಿರುವ ಒಂದು ಸುಂದರ ಸಮುದ್ರ ತೀರದ ಪಟ್ಟಣ ಮಲ್ಪೆ. ಇದುವೇ ನೈಸರ್ಗಿಕ ಬಂದರು ಹಾಗೂ ಕರ್ನಾಟಕದ ಕರಾವಳಿಯ ಪ್ರಮುಖ ಮೀನು ಉತ್ಪಾದನೆಯ ತಾಣ. ಮಲ್ಪೆಯ ಮುಖ್ಯ ಆಕರ್ಷಣೆಗಳೆಂದರೆ ಅಗ್ನಿಪರ್ವತಗಳ ಬಂಡೆಗಳಿಂದಾದ ವಿಶಿಷ್ಟ ದ್ವೀಪಗಳು. ಅದರಲ್ಲೂ ಸಂತ ಮೇರಿ ದ್ವೀಪಗಳಂತೂ ವಿಶಿಷ್ಟ ಆಕಾರವುಳ್ಳ ಕಡಿದಾದ ಬಂಡೆಗಳ ದ್ವೀಪವಾಗಿದ್ದು, ಇವುಗಳು ಎಷ್ಟೋ ವರ್ಷಗಳ ಹಿಂದೆ ಹೊರಚಿಮ್ಮಿದ ಲಾವಗಳಿಂದಾದ ಕಾಲನ್ನಾರ್ ಬಸಲ್ಟಿಕ್ ಲಾವದಿಂದ ರೂಪುಗೊಂಡಿವೆ. ಸಂತ ಮೇರಿ ದ್ವೀಪ ಉಡುಪಿ ಜಿಲ್ಲೆಯಲ್ಲಿ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿದೆ. ಸಂತ ಮೇರಿಯ ದ್ವೀಪವು ಇಲ್ಲಿನ ಭೌಗೋಳಿಕವಾಗಿ ಮಹತ್ವವಾದ ಸ್ತಂಭಾಕಾರದ ಅಗ್ನಿಶಿಲೆ ಬಂಡೆಗಳಿಂದಾಗಿ ಕರ್ನಾಟಕ ರಾಜ್ಯದ ನಾಲ್ಕು ಭೂವೈಜ್ಞಾನಿಕ ವಿಸ್ಮಯಗಳಲ್ಲಿ ಒಂದಾಗಿದೆ. ಸಂತ ಮೇರಿಯ ದ್ವೀಪದಲ್ಲಿ ಸಾಕಷ್ಟು ತೆಂಗಿನ ಮರಗಳಿದ್ದು ನೆರಳು ನೀಡುತ್ತವೆ. ಇಲ್ಲಿ ಕುಟುಂಬದೊಡನೆ ವಿಹಾರ, ಮರಳು ನೀರಿನಲ್ಲಿ ಆಟ, ಛಾಯಾಚಿತ್ರಗಳನ್ನು ತೆಗೆಯುವುದು, ಬಂಡೆಯ ಮೇಲೆ ಕುಳಿತು ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸುವುದು, ಸೂರ್ಯಾಸ್ತವನ್ನು ನೋಡುವುದು ಮುಂತಾದ ಚಟುವಟಿಕೆಗಳನ್ನು ನಡೆಸಬಹುದಾಗಿದೆ. ಕೆಲವೊಮ್ಮೆ ಸಮುದ್ರದಲ್ಲಿ ಡಾಲ್ಫಿನ್ ನೋಡಲು ಸಿಗುತ್ತೆ. ನೆಕ್ಸ್ಟ್ ಮರವಂತೆ ಕಡಲ ತೀರ. ಸುಂದರವಾದ ಕೊಡಚಾದ್ರಿ ಬೆಟ್ಟಗಳು ಒಂದು ಕಡೆ ಸೌಪರ್ಣಿಕ ನದಿಗೆ ಹಿನ್ನೆಲೆಯಾಗಿ ಮತ್ತು ಇನ್ನೊಂದು ಬದಿಯಲ್ಲಿ ಅಚ್ಚ ಬಿಳಿ ಮರಳಿನ ತೀರ ಹೊಂದಿರುವಂತೆ ಮರವಂತೆ ಒಂದು ಅಪೂರ್ವ ಪ್ರವಾಸಿ ತಾಣ. ಒಂದು ಕಡೆ ಅರಬ್ಬಿ ಸಮುದ್ರ, ಇನ್ನೊಂದು ಬದಿಯಲ್ಲಿ ಸೌಪರ್ಣಿಕ ನದಿ ಇದೆ. ಹೆದ್ದಾರಿಯ ಪ್ರತಿಯೊಂದು ಬದಿಯಲ್ಲಿರುವ ಸಮುದ್ರ ಮತ್ತು ನದಿಯ ಈ ವಿಶಿಷ್ಟ ಸಂಯೋಜನೆಯು ಬೇರೆಡೆ ಸಿಗುವುದು ಕಷ್ಟ ಮತ್ತು ಭಾರತದಲ್ಲಿ ಇದು ಒಂದೇ ಎಂದು ಹೇಳಲಾಗುತ್ತದೆ. ಚಿನ್ನದ ಮರಳು, ಸ್ಪಷ್ಟ ನೀಲಿ ಆಕಾಶ, ತೂಗಾಡುತ್ತಿರುವ ತಾಳೆ ಮರಗಳು ಮತ್ತು ಕೊನೆಯಿಲ್ಲದ ತೀರವು ಮರವಂತೆಯನ್ನು ಸಂದೇಹವಿಲ್ಲದೆ ಆಕರ್ಷಕ ಪ್ರವಾಸಿ ತಾಣವನ್ನಾಗಿ ಮಾಡುತ್ತದೆ. ಕಡಲ ತೀರದ ಮತ್ತು ಸುತ್ತಮುತ್ತಲಿನ ಕೆಲವು ಪ್ರಮುಖ ಪ್ರವಾಸಿ ಆಕರ್ಷಣೆಗಳು. ಬೈಂದೂರು ಮರವಂತೆಯಿಂದ 45 ಕಿಲೋಮೀಟರ್ ದೂರದಲ್ಲಿರುವ ಸುಂದರವಾದ ಕಡಲ ತೀರ. ಕೆಲವು ಬಂಡೆಗಳು ದಡದಿಂದ ಕಡಲೊಳಗೆ ವಿಸ್ತರಿಸಿದ್ದು, ಅತ್ತಿಳಿಯಲು, ಸಮುದ್ರದ ಆರ್ಭಟವನ್ನು ನೋಡಿ ಭೋರ್ಗರೆತವನ್ನು ಕೇಳಿ ಆನಂದಿಸಲು ಸೂಕ್ತ ಸ್ಥಳವಾಗಿದೆ. ಕಾಪು ಕರಾವಳಿ ಕರ್ನಾಟಕದ ಕಡಲ ತೀರದ ಗ್ರಾಮ. ಕಾಪುವಿನ ಉದ್ದದ ಮರಳಿನ ಕಡಲ ತೀರಗಳು ಅರಬ್ಬಿ ಸಮುದ್ರದ ವಿಹಂಗಮ ನೋಟವನ್ನು ನೀಡುತ್ತವೆ. ಉಷ್ಣವಲಯದ ಹವಾಮಾನ ಮತ್ತು ದೇಶದಾದ್ಯಂತ ಪ್ರವಾಸಿಗರನ್ನು ಆಕರ್ಷಿಸುವ ಆಕರ್ಷಣೆಗಳಿಂದಾಗಿ ಕಾಪು ಪ್ರಧಾನವಾಗಿ ಕಡಲ ತೀರವನ್ನು ಸುತ್ತುವರೆದಿರುವ ಹಸಿರಿನಿಂದ ಹೆಸರುವಾಸಿಯಾಗಿದೆ. ಕಾಪು ಕಡಲ ತೀರದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು ಶತಮಾನದ ಹಳೆಯ 130 ಅಡಿ ದೀಪಸ್ತಂಭವಿದೆ. ಕಾಪುವಿನಲ್ಲಿ ನೋಡಲೇಬೇಕಾದ ಇತರ ತಾಣಗಳಲ್ಲಿ ಮರಿಯಮ್ಮ ದೇವತೆ ಮತ್ತು ಜೈನ ಬಸದಿಗಳ ಎರಡು ದೇವಾಲಯಗಳಿವೆ. ಕುಡ್ಲು ತೀರ್ಥ ಪಶ್ಚಿಮ ಘಟ್ಟಗಳ ಮಧ್ಯೆ ಒಂದು ಸುಂದರವಾದ ಜಲಪಾತವಾಗಿದೆ. ಕುಡ್ಲು ತೀರ್ಥ ಜಲಪಾತವನ್ನು ಸೀತಾ ಜಲಪಾತ ಎಂದು ಕರೆಯುತ್ತಾರೆ. ಇದು ಉಡುಪಿ ಜಿಲ್ಲೆಯ ಹೆಬ್ರಿ ಬಳಿ ಇದೆ. ಕುಡ್ಲು ತೀರ್ಥ ಜಲಪಾತವು ಸೋಮೇಶ್ವರ ವನ್ಯಜೀವಿ ಅಭಯಾರಣ್ಯ ಪ್ರದೇಶದಲ್ಲಿದೆ. I hope this video will help you. Thank you so much for watching.